ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನೋಡಿ, ಬೆಳಗ್ಗೆ ಆಗಿದೆ. ಇವಾಗ ನಾವು ಮತ್ತೆ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಇನ್ನೂ ಕಟೀಲಲ್ಲೇ ಇದ್ದೀವಿ. ಯಾವ ಥರ ಇದೆ ಬೆಳಗ್ಗೆ ವಾತಾವರಣ, ಮಳೆ ರಾತ್ರಿ ಎಲ್ಲ ಚೆನ್ನಾಗಿ ಹುಯ್ದು ನಿಂತಿದೆ. ರಾತ್ರಿ ಎಲ್ಲ ನೀವು ಯಕ್ಷಗಾನ ನಾಟಕ ನೋಡಿದ್ರ ಅಂತ ಅನ್ಕೊತೀನಿ. ಅದೇ ರಾಕ್ಷಸರು ದೇವತೆಗಳು ಅಮೃತ ಪಡೆಯೋದಕ್ಕೆ ಮಂಥನ ಮಾಡ್ತಾರಲ್ಲ, ಸಮುದ್ರ ಮಂಥನ, ಆ ಕತೆ ನಾಟಕ ಈ ಥರ ಯಕ್ಷಗಾನ ಈ ಕಡೆ ನಡೆದಿದ್ದು ತುಂಬಾ ಚೆನ್ನಾಗಿ ನಡೀತು. ನಾವು 1 ಅವರ್ ನೋಡ್ದೋ, ಆಮೇಲೆ ಹೋಗಿ ಮಲಗ್ದೋ. ಇವಾಗೆಲ್ಲ ನೋಡಿ ಬೆಳಗ್ಗೆ ಆಗಿದೆ, ರೆಡಿ ಆಗಿಬಿಟ್ಟು ದರ್ಶನ ಮಾಡೋಕೆ ಇನ್ನೊಂದು ಸಲ ಹೋಗ್ತಾ ಇದ್ದೀವಿ. ಇಲ್ಲೇ ಸೀರೆ ಎಲ್ಲ ಸಿಗುತ್ತೆ ಮಡ್ಲಕ್ಕಿ ಕೊಡೋಕ್ಕೆ, ಆಮೇಲೆ ದೇವ್ರದ್ದು ಫೋಟೋ ಎಲ್ಲ ಸಿಗುತ್ತೆ ಎಂಟ್ರೆನ್ಸಲ್ಲೇ, ದೇವಸ್ಥಾನ ಒಳಗೆ ಹೋಗ್ತಾ ಇದ್ದಂಗೆ. ಇವಾಗ ನಾವು ಮತ್ತೆ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲೇ ತಿಂಡಿ ತಿನ್ಕೊಂಡು, ಇಲ್ಲಿ ಗಂಜಿ ಪ್ರಸಾದ ಕೊಡ್ತಾರೆ, ಯಾರು ಮಿಸ್ ಮಾಡ್ಕೊಬೇಡಿ ಅದಂತೂ. ಆಮೇಲೆ ಈ ಬಂಡೆದೊಂದು ಕತೆ ಹೇಳ್ತಾರೆ, ಏನೋ ಜೀರ್ಜಿಂಬೆ ಆಗಿ ಬಂಡೆ ಒಳಗೆ ಹೋಗಿದ್ದು, ಅದು ಬಂಡೆನ ಕತ್ತರಿಸಿದ್ದು ಅಂತ. ನಂಗೆ ಇದ್ರ ಬಗ್ಗೆ ಕತೆ ಸರಿಯಾಗಿ ಗೊತ್ತಿಲ್ಲ, ನಮ್ಮ ಅಣ್ಣ ಅದನ್ನ ಹೇಳ್ತಾ ಇದ್ರು. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ನಿನ್ನೆ ನೈಟ್ ನೋಡಿದ್ರೆಲ್ಲ ನೀರು ಎಷ್ಟು ಹರಿತಾ ಇತ್ತು ಅಂತ, ಇವಾಗ ನೋಡಿ ಎಷ್ಟು ಹರಿತಾ ಇದೆ. ದೇವಸ್ಥಾನ ಮೆಟ್ಲವರೆಗೂ ಬಂದಿತ್ತು. ಆಮೇಲೆ ದೇವ್ರಿಗೆ ಬೆಳಗ್ಗೆ ಎಳ್ನೀರ್ದು ಅಭಿಷೇಕ ಮಾಡಿದ್ರಲ್ಲ, ಅದು ಆ ತೀರ್ಥದನ್ನೇ ಎಲ್ಲರಿಗೂ ಒಂದೊಂದು ಗ್ಲಾಸು ನೀರು ಕೊಟ್ಟರು, ಎಳ್ನೀರು. ಇವಾಗ ಮತ್ತೆ ದೇವ್ರ ದರ್ಶನ ಮಾಡ್ಕೊತಾ ಇದ್ದೀವಿ. ನೀವು ಝೂಮ್ ಹಾಕಿ ನೋಡಿದ್ರೆ ದೇವ್ರು ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಬೆಳಗ್ಗೆನೂ ನಾವು ಬಂದು ದರ್ಶನ ಚೆನ್ನಾಗಾಯಿತು, ಜನ ಕಮ್ಮಿ ಇದ್ರು. ಇವಾಗ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ತಿಂಡಿ ಮಾತ್ರ ಯಾರು ಮಿಸ್ ಮಾಡ್ಕೊಬೇಡಿ ಕಟೀಲದಲ್ಲಿ. ಅಂದರೆ ಗಂಜಿ ಪ್ರಸಾದ ಕೊಡ್ತಾರೆ, ಅಂದರೆ ಗಂಜಿ ಕೊಟ್ಟು ಹುಣ್ಸೆಹಣ್ಣು ಅದು ತೊಕ್ಕು ಚಟ್ನಿ ಥರ ಹಾಕ್ತಾರೆ. ಅದಕ್ಕೆ ಹೆಂಗಿತ್ತು ಗೊತ್ತಾ, ಅದು ಒಂದೊಂದು ಸೌಟೆ ಹಾಕ್ತಾಯಿದ್ರ, ಅದು ಗಂಜಿ ಥರ ಇತ್ತಾ. ನಾವು 3 ಸಲ ತಿಂದೀವಿ, ನಮ್ಮ ಮಕ್ಕಳೆಲ್ಲ 5 ಸಲ ತಿಂದಿದ್ದಾರೆ. ನಿಜವಾಗ್ಲೂ ನಾನು ರೇಗಿಸ್ದೆ, ಇನ್ನೊಂದು ಸಲ ಹೋದರೆ ಹೊಡೆದೇ ಕಳಿಸ್ತಾರೆ ಕಣೋ, ಈ ನಮ್ಮಂಗೆ ಯಾರೂ ತಿಂದಿರಲ್ವೇನೋ ಅದು. ಯಾಕಂದರೆ ಅಷ್ಟು ಟೇಸ್ಟಾಗಿತ್ತು, ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಬೇಡ ಅನ್ಸೋದೇ ಇಲ್ಲ, ಅಷ್ಟು ತುಂಬ ರುಚಿಯಾಗಿತ್ತು. ನಾನಂತೂ ಫಸ್ಟ್ ಟೈಮ್ ತಿಂದೆ, ಅದೇ ಊಟ ಮಾಡಿದೆ ನಾನು ದೇವಸ್ಥಾನದಲ್ಲಿ ಕಟೀಲಲ್ಲಿ, ಈ ಥರ ಗಂಜಿ ಪ್ರಸಾದ ತಿಂದಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಇದಂತೂ ಮಿಸ್ ಮಾಡ್ಕೊಬೇಡಿ. ಪ್ರತಿದಿನ ಬೆಳಗ್ಗೆ ಆ ಪ್ರಸಾದ ಕೊಡ್ತಾರಂತೆ. ಈ ಎಲ್ಲ ನಾವೆಲ್ಲ ತಿಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಹೆಂಗಿತ್ತು ಗೊತ್ತಾ ವಾತಾವರಣ, ಆ ಮಳೆ ಹನಿತಾ ಇರೋದಕ್ಕೂ ಹಸ್ರು ಆಗಿರೋದಕ್ಕೂ, ಆ ಫಾರೆಸ್ಟ್ ಏರಿಯಾ ಅಂದರೆ ಕಾಡೆಲ್ಲನೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಎಲ್ಲ ವಿಡಿಯೋಗಳು ಮಾಡಿ ನಾವು ತುಂಬಾ ರೀಲ್ಸ್ ಎಲ್ಲ ಮಾಡಿದ್ವಿ, ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ. ಇವಾಗ ನಾವು ಇಲ್ಲಿಂದ ಶೃಂಗೇರಿಗೆ ಹೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ವೆದರ್ ಅಂತೂ. ಮಳೆಗಾಲದಲ್ಲಿ ಹೋದ್ರೇ ಒಳ್ಳೆಯದು, ಅದೇ ಬೇಸಿಗೆಗಾಲದಲ್ಲಿ ಹೋದರೆ ಏನೂ ನೋಡೋಕ್ಕಾಗಲ್ಲ, ಬಿಸಿಗೂ ಸೆಕೆಗೂ ಇರೋಕ್ಕಾಗಲ್ಲ. ಇವಾಗ ನಾವು ಇಲ್ಲಿಂದ ಇವಾಗ ಹೊರಟಿದ್ದೀವಿ.
ನಾವು ಶೃಂಗೇರಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಮಳೆ ಏನಿಲ್ಲ. ಒಳಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನನೂ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ನೋಡಿ, ಇದೆ ಎಂಟ್ರೆನ್ಸು, ದೇವಸ್ಥಾನದ ಎಂಟ್ರೆನ್ಸು. ಶೃಂಗೇರಿಲೂ ಅಷ್ಟೇ ತುಂಬಾ ಚೆನ್ನಾಗಿ ದರ್ಶನ ಆಗೈತೆ. ಇವಾಗ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಶೃಂಗೇರಿಲೂ ಅಷ್ಟೇ ಪಂಚೆ ಉಟ್ಕೊಂಡ್ರೇ ದೇವ್ರ ಹತ್ರಕ್ಕೆ ದರ್ಶನಕ್ಕೆ ಬಿಡೋದು, ಇಲ್ಲಾಂದರೆ ನಾವು ಎಂಟ್ರೆನ್ಸ್ ಒಳಗೆ ಹೋಗ್ತೀವಲ್ಲ ಅಲ್ಲೇ ದರ್ಶನ ಮಾಡಿ ಕಳಿಸ್ಬಿಡ್ತಾರೆ. ಹೆಣ್ಮಕ್ಳಿಗೂ ಅಷ್ಟೇ ಕಂಪಲ್ಸರಿ ಡ್ರೆಸ್ಗೆ ವೇಲ್ ಇರಲೇಬೇಕು ಶೃಂಗೇರಿಲಿ, ಇಲ್ಲಾಂದರೆ ದರ್ಶನ ಮಾಡೋದಕ್ಕೆ ನಿಜವಾಗ್ಲೂ ಬಿಡೋದಿಲ್ಲ. ಸ್ವಲ್ಪ ದೂರಕ್ಕೆ ನಿಮ್ಮನ್ನು ಕಳಿಸ್ಬಿಡ್ತಾರೆ, ಹತ್ರ ತನಕ ಬಿಡೋದಿಲ್ಲ.
ದಯವಿಟ್ಟು ಪಂಚೆನ ವೇಲ್ನ ಕಂಪಲ್ಸರಿ ಹಾಕೊಂಡೋಗಿ, ಎಲ್ಲ ದೇವಸ್ಥಾನಕ್ಕೂ ಹಾಕೊಂಡೋಗ್ರಿ. ಏನಿಲ್ಲ, ಕೈಲಿ ಹಿಡ್ಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದಾಗ ಆ ಪ್ಯಾಂಟ್ ಮೇಲೆ ಸುತ್ಕೊಳ್ರಿ, ಏನೂ ಆಗಲ್ಲ. ಎಲ್ಲ ಯಾವ ಡ್ರೆಸ್ ಹಾಕೊಂಡ್ರೇನು ಅದ್ರ ಮೇಲೆ ಒಂದು ವೇಲ್ ಹಾಕೊಂಡು ಹೋಗೋಕ್ಕೇನ್ರಿ, ಯಾವ ದೇವಸ್ಥಾನಕ್ಕೆ ಹೋಗಿ ಕಂಪಲ್ಸರಿ ಹಾಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ಇದ್ದರು. ಇವತ್ತು ಬೇರೆ ಸ್ಕಂದ ಷಷ್ಠಿ ಅಂತೆ, ತುಂಬ ಜನ ಸೇರಿದರು. ಅಕ್ಷರಾಭ್ಯಾಸ ಮಾಡ್ಸೋಕ್ಕಂತೂ ತುಂಬಾ ಜನ. ನೋಡಿ, ಇದೇ ದೇವಸ್ಥಾನ, ಶಾರದಾಂಬ ಇರೋದು ದೇವ್ರು, ಇದೇ ಗರ್ಭದ ಗುಡಿ, ಇದೇ ದೇವಸ್ಥಾನ, ಶ್ರೀ ಶಾರದಾಂಬ ಸನ್ನಿಧಿ ಅಂತ ನೋಡಿ ಅಲ್ಲಿ ಹಾಕಿದ್ದಾರೆ. ದೇವ್ರ ದರ್ಶನ ಮಾಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ನಾನು ಝೂಮ್ ಮಾಡಿ ನಾನು ನಿಮಗೆ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಮಾಡೋಂಗಿರಲಿಲ್ಲ. ಆದಷ್ಟು ನನ್ನ ಮೊಬೈಲ್ಗೆ ಎಷ್ಟು ದೇವ್ರದ್ದು ಕ್ಯಾಮ್ರಾ ಝೂಮ್ ಮಾಡೋಕ್ಕಾಗುತ್ತೋ ಅಷ್ಟು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ದರ್ಶನ ಮಾತ್ರ ನಮ್ಗೆ ತುಂಬಾ ಚೆನ್ನಾಗಿತ್ತು. ತಾಯಿ ಎಲ್ಲ ಮಕ್ಳಿಗೂ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ನೋಡಿ, ಏನಾದ್ರು ಪ್ಯಾಂಟು ಶರ್ಟ್ ಹಾಕೊಂಡೋದ್ರೆ ಈ ಫಸ್ಟು ಬಾಗಿಲಿಗೆ ನಿಮಗೆ ದರ್ಶನ ಮಾಡಿ ಕಳಿಸ್ಬಿಡ್ತಾರೆ, ಮುಂದೆವರೆಗೂ ಬಿಡೋದಿಲ್ಲ. ಅದೇ ನೀವು ಪಂಚೆನು ವೇಲ್ ಹಾಕೊಂಡೋದ್ರೆ ಮುಂದೆ ದೇವಸ್ಥಾನ ಅಂದರೆ ಗರ್ಭದ ಗುಡಿ ಇದೆಯಲ್ಲ ಮುಂದೆ ಅಲ್ಲಿವರೆಗೂ ಬಿಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮಗೂ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಮಹಾಮಂಗಳಾರತಿನೂ ಸಿಕ್ತು. ಆಗಲೇ ಈಗ ಒಂದು 8:30 9 ಗಂಟೆ ಆಗಿರ್ಬೋದೇನೋ, ಮಹಾಮಂಗಳಾರತಿ ಸಿಕ್ತು. ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಆನೆಗಳೆಲ್ಲ ಇತ್ತು. ಇಲ್ಲೂ ನಾವು ಅದಕ್ಕೆ ದುಡ್ಡು ಕೊಟ್ಟು ಆಶೀರ್ವಾದ ಎಲ್ಲ ತೊಗೊಂಡು ಇಲ್ಲೂ ಈಶ್ವರಂದು ಇಲ್ಲೂ ತುಂಬ ದೇವ್ರುಗಳಿದ್ದಾವೆ, ಅದನ್ನು ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಮಕ್ಳಿಗೆ ಯಾರಾದರೂ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದರೆ ಇಲ್ಲಿ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಒಳ್ಳೆಯದು. ನಾವು ನಮ್ಮ ಮಕ್ಳಿಗೆಲ್ಲ ಅವಾಗ ಮಾಡಿಸಿದ್ದೀವಿ. ಅಂದರೆ 3 ವರ್ಷ ಮಕ್ಳನ್ನ ಕರ್ಕೊಂಡೋಗಿ ಮಾಡಿಸೋರು ಇರ್ತಾರೆ. ನಾವು ಇನ್ನೇನು ಬೇಬಿ ಸಿಟ್ಟಿಂಗ್ ಆಗ್ತೀವಿ ಅನ್ನೋಕ್ಕಿಂತ ಮುಂಚೆನೇ ಹೋಗಿ ಮಾಡಿಸ್ಕೊಂಬಂದಿದ್ದು. ಆಮೇಲೆ ನೋಡಿ, ಹೊಳೆಯಲ್ಲೆಲ್ಲ ನೀರು, ನದೀಲಿ ನೀರು ಹರಿತಾ ಇತ್ತು, ಕಮ್ಮಿನೇ ಇತ್ತು. ಶೃಂಗೇರಿ ನೀರೇನು ಜಾಸ್ತಿ ಏನು ಹರಿತಾ ಇರಲಿಲ್ಲ. ಎಲ್ಲ ನೋಡ್ಕೊಂಡು ಇಲ್ಲೂ ವಿಡಿಯೋಗಳು ಫೋಟೋಗಳೆಲ್ಲ ನಾವು ಮಾಡ್ಕೊಂಡಿದ್ವಿ. ಮಾಮೂಲಿ ನಾನು ಯಾವಾಗ ಹೇಳ್ದಂಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ ವಿಡಿಯೋ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಫೋಟೋ ವಿಡಿಯೋ ಎಲ್ಲ ಬಂದಿದೆ. ಎಲ್ಲ ನೋಡ್ಕೊಂಡು ಇಲ್ಲೂ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇಲ್ಲೂ ಇದು ಗಣೇಶನ ದೇವಸ್ಥಾನ ಸಿಗುತ್ತೆ, ಅದನ್ನು ನೀವು ನೋಡ್ಬೋದು. ಗಣೇಶನ ದೇವಸ್ಥಾನ ಅದನ್ನು ಎಲ್ಲ ದರ್ಶನ ಮಾಡಿಕೊಂಡು ಇವಾಗ ನಾವು ಇಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ನಾವು ಇದೆಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಒಂದು ರೌಂಡ್ ಬರೋಷ್ಟೊತ್ತಿಗೆ ಆಗಲೇ 11, 12 ಗಂಟೆ ಆಗಿತ್ತು. ಇನ್ನೇನು ಅಷ್ಟೊತ್ತಿಗಾಗಲೇ ಪ್ರಸಾದನೂ ಆಗಲೇ ರೆಡಿ ಆಗಿತ್ತು, ಊಟದ ಪ್ರಸಾದ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ನೋಡಿ ಇಲ್ಲಿಯೂ ಗಣೇಶ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ಇವಾಗ ಹೋಗ್ತಾ ಇರೋದು ನಾವು. ಅದೇ ಇದು ತೋರಣ ಗಣಪತಿ ಅಂತಾರಲ್ಲ ಆ ದೇವಸ್ಥಾನ ಇದು ಗಣೇಶಂದು. ಅದು ನೋಡಿಕೊಂಡು ಇವಾಗ ನಾವು ಅನ್ನದಾನ ಪ್ರಸಾದಕ್ಕೆ ಹೋಗ್ತಾ ಇದೀವಿ. ತುಂಬ ಜನ ಸೇರಿದ್ರು ಶಾರದಾಂಬ ದೇವಸ್ಥಾನದಲ್ಲಿ, ಸಿಕ್ಕಾಪಟ್ಟೆ ಜನ ಇದ್ದರು. ಆ ದರ್ಶನನೂ ಬೇಗ ಆಯಿತು, ಬೇಗ ಬೇಗನೆ ಬಿಡ್ತಾಯಿದ್ರು. ಮಹಾಮಂಗಳಾರತಿ ಇರೋದ್ರಿಂದ ನಮ್ಮನ್ನ ಒಂದು 10 ನಿಮಿಷ ನಿಲ್ಲಿಸಿದ್ರು. ನೋಡಿ, ಅಕ್ಷರಾಭ್ಯಾಸ ಮಾಡೋದಕ್ಕೆ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಮಕ್ಕಳನ್ನ ಎತ್ಕೊಂಡು.
ಒಳ್ಳೆಯದು ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ಮಕ್ಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಇರುತ್ತೆ ಅಂತ ಎಲ್ಲ ಮಾಡಿಸಿದ್ರೇ ಅಂತಲ್ಲ, ಎಲ್ಲ ಮಕ್ಳಿಗೂ ತಾಯಿ ಇದ್ದೇ ಇರ್ತಾಳೆ. ಆದರೂ ಏನೋ ಒಂದು ನಂಬಿಕೆ ಇರೋದ್ರಿಂದ ಮಾಡಿಸ್ಕೊತಾರೆ. ನಾವು ಮಾಡಿಸಿದ್ದೀವಿ, ಅದಕ್ಕೆ ನಾನು ನಿಮ್ಗೆ ಹೇಳ್ದೆ. ತುಂಬಾ ಚೆನ್ನಾಗಿದೆ ಶೃಂಗೇರಿ ದೇವಸ್ಥಾನ ಮಾತ್ರ. ವಿಶಾಲವಾಗಿ ಎಷ್ಟು ಪ್ರಶಾಂತವಾದ ವಾತಾವರಣ ಗೊತ್ತಾ. ಆ ಮಳೆಯನ್ನು ಊಯ್ದಿರಲಿಲ್ಲ, ತಣ್ಣು ಗಾಳಿ ಬೀಸ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ ಇವಾಗ ನಾವು ಊಟ ಮಾಡೋದಕ್ಕೆ ಬಂದಿದ್ದೀವಿ. ತುಂಬಾ ಜನನೂ ಇದ್ದರು, ಸಿಕ್ಕಾಪಟ್ಟೆ ಜನ. ಪ್ರಸಾದನೂ ಅಷ್ಟೇ, ಮಾಮೂಲಿ ಅನ್ನ ಸಾಂಬಾರು, ಮಜ್ಜಿಗೆ, ರಸಮು, ಪಾಯಸ ಎಲ್ಲನೂ ಅಷ್ಟೇ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಈಗ ನಾವೆಲ್ಲ ಕುತ್ಕೊಂಡು ಈಗ ನಾವು ಊಟ ಮಾಡ್ತಾಯಿದ್ದೀವಿ. ಹೇಳ್ತಾ ಇಲ್ವ, ಎಲ್ಲ ದೇವಸ್ಥಾನದಲ್ಲೂ ಪ್ರಸಾದ ನಾವು ತಿಂದಿದ್ದೀವಿ. ನೋಡಿ ಇವಾಗ ಇಲ್ಲೂ ಪಾಯಸ ಎಲ್ಲ ತಿಂದಿದ್ದಾಯ್ತು. ಈಗ ಅನ್ನ ಸಾಂಬಾರು ಬರ್ತಾಯಿದೆ. ಊಟ ಇಲ್ಲೂ ಮಾಡಿಕೊಂಡು ಊಟ ತುಂಬಾ ಚೆನ್ನಾಗಿತ್ತು. ನಮಗೆ ತಾಯಿ ಅನ್ನಪೂರ್ಣೇಶ್ವರಿ ಎಲ್ಲ ದೇವಸ್ಥಾನದಲ್ಲೂ ನಾವು ಪ್ರಸಾದ ತಿಂದಿದ್ದೀವಿ. ಆದರೆ ಒಂದೇ ಒಂದು ದೇವಸ್ಥಾನದಲ್ಲಿ ಅದು ನಮ್ಮ ದಡ್ಡತನದಿಂದ ನಾನು ಮಿಸ್ ಮಾಡ್ಕೊಂಬಿಟ್ಟೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ. ಇಲ್ಲೂ ಇವಾಗ ಪ್ರಸಾದ ಎಲ್ಲ ಆಯಿತು. ಇವಾಗ ಇಲ್ಲೂ ತಿಂದ್ಬಿಟ್ಟು ಇವಾಗ ಮತ್ತೆ ಆಚೆ ಬಂದು ಇಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ಆಗಲೇ ಊಟ ಮಾಡ್ಕೊಂಬರೋಷ್ಟೊತ್ತಿಗೆ ನೋಡಿ ಸಿಕ್ಕಾಪಟ್ಟೆ ಮಳೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಹೋಗುವಾಗ ಮಳೆ ಇರಲ್ಲ, ಬರುವಾಗ ಮಳೆ ಇಲ್ಲ. ಹೋಗುವಾಗ ಮಳೆ ಇರ್ತದೆ, ಬರುವಾಗ ಮಳೆ ಇಲ್ಲ. ಇದೇ ಆಗೋಯ್ತು. ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೂ ಸ್ವಲ್ಪ ಹೊತ್ತು ಅಲ್ಲೇ ಸ್ವಲ್ಪ ದೇವಸ್ಥಾನದ ಹತ್ರ ನಿಂತ್ಕೊಂಡು ಪಾರ್ಕಿಂಗ್ ಜಾಗದ ಹತ್ರಕ್ಕೆ ಬಂದು ಆಮೇಲೆ ಪಾರ್ಕಿಂಗ್ ಮಾಡ್ಕೊತೀವಲ್ಲ, ಅಲ್ಲೇ ನೋಡಿ ಈ ಥರ ಸೇತುವೆ ಇದೆ. ಇಲ್ಲೂ ವಿಡಿಯೋ ಫೋಟೋಗಳು ಮಾಡ್ಕೊಬೋದು, ತುಂಬಾ ಚೆನ್ನಾಗಿದೆ. ಇದನ್ನು ಮಿಸ್ ಮಾಡ್ಕೊಬೇಡಿ. ವ್ಯೂ ಇದು ಅಷ್ಟೇ, ಎಲ್ಲ ನೋಡೋದಕ್ಕೆ ಚೆನ್ನಾಗೈತೆ. ಇಲ್ಲೂ ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿದ್ವಿ. ನೀರು ಸ್ವಲ್ಪನೇ ಹರಿತಾ ಇತ್ತು, ಜಾಸ್ತಿ ಏನು ಶೃಂಗೇರಿಲಿ ಮಳೆ ಉಯ್ದಿಲ್ಲ ಅನಿಸುತ್ತೆ. ಇವಾಗ ನೀರು ಸುಮಾರಾಗಿ ಹರಿತಾ ಇತ್ತು, ತುಂಬ ಏನಿರಲಿಲ್ಲ. ಬೇರೆ ಕಡೆಯಲ್ಲೆಲ್ಲನೂ ತುಂಬಾ ನದಿ ಹರಿತಾ ಇತ್ತು, ಇಲ್ಲಿ ಕಮ್ಮಿಯಾಗಿ ಹರಿತಾ ಇತ್ತು. ಇಲ್ಲೂ ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡು ನಾವು ಇವಾಗ ಇಲ್ಲಿಂದ ಇವಾಗ ನಾವು ಹೊರಡ್ತಾ ಇದ್ದೀವಿ. ತುಂಬಾ ದರ್ಶನ ಮಾತ್ರ ನಮಗೆ ತುಂಬಾ ಚೆನ್ನಾಗಾಯಿತು. ಆಮೇಲೆ ನಮಗೆ ಎಷ್ಟು ಫಾಲ್ಸ್ಗಳು ಸಿಕ್ಕಿದ್ದಾವೆ ಗೊತ್ತಾ, ತುಂಬಾ ಚೆನ್ನಾಗಿರೋ ಫಾಲ್ಸ್ಗಳು ಸಿಕ್ತು. ಅದೆಲ್ಲೂ ಆಡೋಕ್ಕಾಗಲಿಲ್ಲ, ಯಾಕಂದರೆ ಮಳೇಲಿ ನೆನೀತಾನೇ ಇದ್ದೀವಿ. ಇನ್ನೇನು ಫಾಲ್ಸಲ್ಲಿ ಆಡೋದು, ಫಾಲ್ಸಲ್ಲಿ ಆಡೋದು ಒಂದೇ, ಮಳೇಲಿ ನೆನೆಯೋದು ಒಂದೇ ಅಲ್ವಾ, ಅದಕ್ಕೆ ಎಲ್ಲೂ ಆಡೋಕ್ಕೆ ಹೋಗಲಿಲ್ಲ. ಇವಾಗ ನಾವು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ತುಂಬಾ ಪ್ಲೇಸ್ ಚೆನ್ನಾಗಿದೆ.
ಇವಾಗ ನಾವು ಹೊರನಾಡಕ್ ಬಂದಿದೀವಿ. ಮಳೆನೂ ಬರ್ತಾ ಇದೆ, ತುಂಬಾನೇ ಜನ ಇದ್ದಾರೆ. ದರ್ಶನ ಯಾವ ತರ ಆಗುತ್ತೆ ಅಂತ ಇಲ್ಲೂ ನೋಡೋಣ.
ಟೈಮ್ ಬಂದು 3:30 ಆಗಿದೆ. ಇವಾಗ ಇನ್ನೂ ಅನ್ನದಾನ ನಡೀತಾ ಇತ್ತು. ನಾವು ಇವಾಗ ಬರ್ತಾ ಇದ್ದಂಗೆ, ಯಾಕಂದರೆ ಶೃಂಗೇರಿಲಿ ಊಟ ಮಾಡಿದ್ವಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಆ ದರ್ಶನ ಮಾಡ್ಕೊಂಬಂದು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದು. ನಾವು ದರ್ಶನ ಮಾಡ್ಕೊಂಬರೋಷ್ಟೊತ್ತಿಗೆ ನೋಡಿ ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೇ ಊಟ ಮಿಸ್ ಮಾಡ್ಕೊಂಬಿಟ್ಟೆ ನಾನು. ನಾವು ಬರ್ತಾ ಇದ್ದಂಗೆ ಊಟಕ್ಕೆ ಹೋಗಿದ್ದೆ ಸರೋಗಿರೋದೇನೋ, ನಾವು ದರ್ಶನಕ್ಕೆ ನಿಂತ್ಕೊಂಬಿಟ್ಟು ನೋಡಿ ತುಂಬಾ ಜನ ಇದ್ದರು. ಆಮೇಲೆ ಇಲ್ಲೂ ಅಷ್ಟೇ ವಿಶೇಷವಾದ ದರ್ಶನ ಏನಿಲ್ಲ, ಮಾಮೂಲಿ ಲೈನೇ. 1 ಅವರಲ್ಲೆಲ್ಲ ಇಲ್ಲೂ ದರ್ಶನ ಆಯಿತು. ದೇವ್ರು ನಿಮಗೆ ಕಾಣಿಸ್ತಾ ಇರ್ಬೋದೇನೋ ನೋಡಿ. ಇಲ್ಲೂ ನಾನು ನಿಮಗೆ ದೇವ್ರನ್ನ ಝೂಮ್ ಹಾಕಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅನ್ನಪೂರ್ಣೇಶ್ವರಿ ತಾಯಿ ನನ್ನ ಸನ್ನಿಧಿಲೇ ನಾನು ಅನ್ನಪ್ರಸಾದ ತಿನ್ನಲಿಲ್ಲ, ಯಾಕಂದರೆ ನಾನು ಹರಕೆ ಮಾಡ್ಕೊಂಡಿದ್ದೆ. ಧರ್ಮಸ್ಥಳದಲ್ಲೂ ಹೊರನಾಡಲ್ಲಿ ಹರಕೆ ಇತ್ತಂದರೆ ಪ್ರಸಾದನ ನೆಲದ ಮೇಲೆ ನಾನು ಊಟ ಮಾಡ್ತೀನಿ ಅಂತ ನಾನು ಹರಕೆ ಮಾಡ್ಕೊಂಡಿದ್ದೆ. ನನಗೆ ಹೊರನಾಡಲ್ಲೇ ನಾನು ಮಿಸ್ ಮಾಡ್ಕೊಂಬಿಟ್ಟೆ, ತುಂಬಾ ಬೇಜಾರಾಗೋಯ್ತು ನನಗಂತೂ.
ಆಮೇಲೆ ಇನ್ನೇನು ಮಾಡೋದು, ಇನ್ನೂ ಊಟದ್ದು ಯಾಕಂದರೆ ತೆಗ್ದಿದ್ರು ಗೇಟು, ನಾವು ಅಲ್ಲಿ ಬೋರ್ಡ್ ಹಾಕಿದ್ರು ನಾವೇ ಯಾಮಾರ್ದು ಅನಿಸುತ್ತೆ, ಬೋರ್ಡ್ ನೋಡಿಲ್ಲ. ನೋಡಿ ನಿಮಗೆ ದೇವ್ರು ಕಾಣಿಸ್ತಾ ಇದೆ ಇವಾಗ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರ ದರ್ಶನ ಮಾಡ್ಕೊಬೋದು. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಮೂಟೆ ಅಕ್ಕಿ ತೊಗೊಂಡು ಇಲ್ಲೇ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಅದಕ್ಕೆ ಪ್ರಸಾದ ಕೊಡೋರಲ್ಲ, ಅದೇ ಪ್ರಸಾದನೇ ದೇವಸ್ಥಾನದ ಮುಂದೆಗಡೆ ದರ್ಶನ ಮಾಡ್ಕೊಂಬಂದು ಆಚೆ ಬರ್ತಾ ಇದ್ದಂಗೆ ತೊಳೆದ್ಬಿಟ್ಟು ಅಲ್ಲೇ ನಾನು ಪ್ರಸಾದ ಸೇವನೆ ಮಾಡಿಕೊಂಡೆ. ಇದೇ ಅಮ್ಮ ನಿನ್ನ ಪ್ರಸಾದ ಅಂದ್ಬಿಟ್ಟು ನಮ್ಮಮ್ಮ ಅಲ್ಲೇ ತಿನ್ನು ಅಂತ ಅಂದರು. ಅದ್ರ ಮೇಲೆ ಅಲ್ಲೇ ಮೆಟ್ಲು ಮೇಲೆ ತೊಳೆದ್ಬಿಟ್ಟು ಅಲ್ಲೇ ಎಲ್ಲ ಪ್ರಸಾದ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಹೊರನಾಡಿಂದ ಇವಾಗ ನೋಡಿ ನಾವು ಕಳ್ಸಾಗ ಬಂದ. ಇಲ್ಲೂ ಅಷ್ಟೇ ದರ್ಶನ ಚೆನ್ನಾಗಾಯಿತು. ನೋಡಿ ಮಳೆ ಹನೀತಾನೇ ಇದೆ, ಮಳೆಯಲ್ಲೇ ಎಲ್ಲ ದೇವಸ್ಥಾನನೂ ದರ್ಶನ ಮಾಡಿದ್ದೀವಿ. ನಿಜವಾಗ್ಲೂ ಬೇಸಿಗೆಗಾಲದಲ್ಲಿ ಹೋಗಿದ್ರೆ ಆ ಬಿಸಿಲಿಗೆ ಹೆಂಗೆ ಆಗೋದು, ಆದರೂ ಚೆನ್ನಾಗಿತ್ತು. ತ್ಯಾವ ಆಗ್ತಾಯಿದ್ರು ಗಾಡಿಗೆ ಬಂದು ಕುತ್ಕೊಂಡು ಗಾಡಿ ಹೋಗೋವಾಗ ಕಿಟಕಿ ಎಲ್ಲ ತೆಗ್ದಿರ್ತೀವಿ, ಗಾಳಿಗೆ ಬಟ್ಟೆ ಎಲ್ಲ ಒಣಗಿರೋದು, ತಿರ್ಗಾ ಕೆಳಕಿಳಿ ಮಳೆ ನೆನೆ ಇದೇ ಆಗೋದು. ಇಲ್ಲೂ ಅಷ್ಟೇ ದರ್ಶನ ಎಲ್ಲ ಚೆನ್ನಾಗಿದೆ. ಇಲ್ಲೂ ದೇವ್ರದ್ದು ವಿಡಿಯೋ ಮಾಡೋಂಗಿಲ್ಲ, ಒಳಗಡೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಬಂದವ್ರೆ ನಮ್ಮ ಹುಡುಗರು. ಮಳೆ ಹುಯ್ತಾ ಇದ್ರು ಅಷ್ಟೇ ಎಲ್ಲ ದೇವಸ್ಥಾನದಲ್ಲೂ ನಮ್ಗೆ ದರ್ಶನ ಚೆನ್ನಾಗಾಗಿದೆ. ಇವಾಗ ಮಳೆ ಆ ಕಡೆ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ನೀವು ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಕಳಸ ಎಲ್ಲ ದರ್ಶನ ಮಾಡಿಕೊಂಡು ಇವಾಗ ನಾವು ಕೊಟ್ಟಿಗೆಹಾರಕ್ಕೆ ಹೋಗಿ ನೀರು ದೋಸೆ ತಿನ್ಕೊಂಡು ಬಜ್ಜಿ ಕಾಫಿ ಎಲ್ಲ ತಿಂದು ಕುಡಿದು ಈಗ ನಾವು ಹೊರಟಿದ್ದೀವಿ. ಇವಾಗ ನಾವು ಹೋಗ್ತಾ ಇರೋದೇ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಕಡೆಯೂ ದರ್ಶನ ಚೆನ್ನಾಗಾಯಿತು. ತಂದೆ ನಮ್ಮಪ್ಪ ಪರಮೇಶ್ವರನು ಶ್ರೀ ಮಂಜುನಾಥ ಸ್ವಾಮಿನೂ ಅಷ್ಟೇ ನಮಗೆ ದರ್ಶನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ನೋಡಿ ಎಂಟ್ರೆನ್ಸ್ ನೀವು ನೋಡ್ಬೋದು, ಮಳೆ ಬರ್ತಾ ಇದೆ. ಟೈಮ್ ಎಷ್ಟು ಗಂಟೆ ಗೊತ್ತೇ, ಇವಾಗ 8 ಗಂಟೆ ಆಗಿದೆ ನಾವು ಧರ್ಮಸ್ಥಳಕ್ಕೆ ಬರೋದಕ್ಕೆ. 8:30 ಕ್ಲೋಸು ಅಂತ ಅಂದರು. ಕರೆಕ್ಟಾಗಿ ಕರ್ಕೊಂಬಂದು ನಮ್ಮ ಮನು ನಿಲ್ಲಿಸಿದ್ದಾನೆ. ನೋಡಿ 8 ಗಂಟೆ ಇವಾಗ ದೇವಸ್ಥಾನ ಮುಂದೆ ಬರ್ತಾ ಇದ್ದೀವಿ. ಮಾಮೂಲಿ ಯಾವಾಗೂ ದರ್ಶನಕ್ಕೆ ಹೋಗ್ತಾ ಇದೀವಲ್ಲ ಧರ್ಮದ ದರ್ಶನ, ಅದೇ ಥರನೇ ಇದೆ ಲೈನು. ಅಲ್ಲಿ ಒಳಕ್ಕೆ ಹೋಗ್ತಾ ಇದ್ದಂಗೆ ಸ್ವಲ್ಪ ಒಳಕ್ಕೆ ಹೋಗ್ತಾ ಇದ್ದಂಗೆ ಈಗ ಹೊಸ್ದಾಗಿ ಕಾಂಪ್ಲೆಕ್ಸ್ ಮಾಡಿದ್ದಾರೆ, ಅದಕ್ಕೆ ಬಿಡ್ತಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬೆಳಗ್ಗೆ ದರ್ಶನ ಮಾಡಿದ್ದಿದೆ ನಮಗೆ ಎಷ್ಟು ಅವರ್ ಕೂಡ ಹಾಕೋರೋ ಏನೋ ಗೊತ್ತಿಲ್ಲ. ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ನೋಡಿದೆ, 5 ಅವರ್ ಕೂಡ ಹಾಕ್ತಾರೆ, ವ್ಯವಸ್ಥೆ ಇಲ್ಲ ಅದು ಇದು ಅಂತ ಹೇಳ್ತಾಯಿದ್ರು. ತಂದೆ ನಮಗೆ ಹೇಳ್ತಾ ಇದ್ದೀನಿ, ನಿಜಾನೇ ಹೇಳ್ತಾ ಇದ್ದೀನಿ, ಯಾವ ದೇವಸ್ಥಾನದಲ್ಲೂ ಅಷ್ಟೇ ಅರ್ಧ ಗಂಟೆ 1 ಅವರಲ್ಲಿ ದರ್ಶನ ಮಾತ್ರ ಕಣ್ಣು ತುಂಬ ದೇವ್ರುಗಳ್ನ ನೋಡ್ಕೊಂಬಂದಿದ್ದೀವಿ. ಇಲ್ಲೂ ಅಷ್ಟೇ ನಮ್ಗೆ ಅರ್ಧ ಗಂಟೆಗೆಲ್ಲ ದರ್ಶನ ಆಗೋಯ್ತು. ನೋಡಿ ಮಳೆ ಹನೀತಾನೇ ಇದೆ ಇವಾಗ. ಕರೆಕ್ಟಾಗಿ ಟೈಮ್ ಬಂದು 8 ಗಂಟೆಗೆ ನಾವು ಧರ್ಮಸ್ಥಳ ಎಂಟ್ರಿ ಅದು.
ಧರ್ಮಸ್ಥಳಕ್ಕೆ ಬಂದಿದ್ದೀವಿ ಇವಾಗ. ಅದೇ ಹೊಸ ಕೌಂಟ್ರ್ ಮಾಡಿದಾರಲ್ಲ, ಅಲ್ಲಿಗೆ ಬಿಟ್ಟಿದ್ದಾರೆ. ಅಂದರೆ ಮಾಮೂಲಿ ಆ ಲೈನಿಗೆ ಬಂದು ಅಲ್ಲಿಂದ ಒಳಗೆ ಬಿಟ್ಟು ಈಗ ಒಳಗಡೆ ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ. ಈಗ ಒಳಗೆ ಹೋಗ್ತಾ ಇದ್ದೀವಿ.
ಅಂದರೆ ಯಾಕಂದರೆ ಲೈನಲ್ಲಿ ನಿಂತಿದ್ರೆ 3 ಅವರು 2 ಅವರ್, ಯಾಕಂದರೆ ನಾವೇ ಎಷ್ಟೋ ಸಲ ಮಾಡ್ಕೊಂಬಂದಿದ್ದೀವಿ, 3 ಅವರ್ 4 ಅವರ್ ನಿಂತು ನಿಂತು ಸಾಕಾಗಿ. ಈ ಥರ ಇವಾಗ ವ್ಯವಸ್ಥೆ ಚೆನ್ನಾಗಿದೆ, ಆರಾಮಾಗಿದೆ. ವಾಶ್ರೂಮ್ಗೆಲ್ಲ ಅನುಕೂಲ ಮಾಡಿದ್ದಾರೆ, ಹೊಸ್ತಲ್ವ, ತುಂಬಾ ಚೆನ್ನಾಗಿದೆ. ಕುತ್ಕೊಳ್ಳೋಕ್ಕೂ ಅಷ್ಟೇ ವ್ಯವಸ್ಥೆ ಎಲ್ಲ ಚೇರ್ಗಳು ಮಾಡಿದ್ದಾರೆ. ವಾಶ್ರೂಮು ಅಷ್ಟೇ ತುಂಬ ತುಂಬ ನೀಟಾಗಿ ಕ್ಲೀನಾಗಿದೆ. ಆಮೇಲೆ ಟಿವಿಲಿ ಅಲ್ಲೇ ಟೈಮಿಂಗ್ಸ್ ಕೊಟ್ಬಿಟ್ಟಿರ್ತಾರೆ ನಮಗೆ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ. ನಾವು ಹಾಫ್ ಆನ್ ಅವರ್ ಕೂತಿದ್ದೋ, ನಾವು 8:30 ಕರೆಕ್ಟಾಗಿ ನಾವು ಒಳಗೆ ಬಂದ್ವಾ, ನಮಗೆ ಅಲ್ಲಿಗೆ 9:30ಗೆಲ್ಲ ನಮಗೆ ದರ್ಶನ ಆಗೋಯ್ತು.
ತುಂಬಾ ಜನ ಬಿಡ್ತಾಯಿದ್ರು ಇನ್ನೂ. ಯಾಕಂದರೆ ನಾವು ದರ್ಶನ ಮಾಡಿದ್ದು ಯಾವಾಗ ಅಂದರೆ ಶನಿವಾರ ನೈಟ್ ನಾವು ದರ್ಶನ ಮಾಡಿರೋದು. ತುಂಬಾ ಜನ ಇರ್ತಾರಲ್ವ, ಬಿಡ್ತಾನೆ ಇದ್ರು, ಕ್ಲೋಸ್ ಏನೂ ಮಾಡಲಿಲ್ಲ. ನೋಡಿ, ಟಿವಿಲಿ ಟೈಮಿಂಗ್ಸ್ ಬರ್ತಾ ಇರುತ್ತೆ. ಆಮೇಲೆ ದೇವಸ್ಥಾನದಲ್ಲಿ ಏನೇನು ನಡೀತೆ ಅಂತ ಅದು ನೋಡಿಕೊಂಡೆ ಕುತ್ಕೊಬೋದು. ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಲ್ಲ, ಯಾಕಂದರೆ ಮೊಬೈಲ್ ಇರುತ್ತೆ ಕೈಲಿ, ಏನು ಮೊಬೈಲ್ ತೊಗೊಂಡು ಹೋಗಂಗೆ ಇಲ್ಲ ಅನ್ನಂಗೆಲ್ಲ. ಮೊಬೈಲ್ ಕೈಲಿದ್ರೆ ಎಂಥವ್ರಿಗೂ ಟೈಮ್ ಓಡುತ್ತಲ್ಲ, ಗೊತ್ತೇ ಆಗಲ್ಲ. ಇವಾಗ ನೋಡಿ, ನಾವು ಇವಾಗ ಹೋಗ್ತಾ ಇದ್ದೀವಿ. ಜಾಸ್ತಿ ಲೈನ್ ಏನು ಸುತ್ತಾಕಂಗಿಲ್ಲ, ದೇವಸ್ಥಾನ ಹಿಂದೆಗಡೆನೇ ಬಿಡ್ತಾರೆ ಈ ಕಾಂಪ್ಲೆಕ್ಸಿಂದ. ಆಮೇಲೆ ಸ್ವಲ್ಪ ಸ್ವಲ್ಪ ಜನನೇ ಬಿಡ್ತಾರೆ, ಅಲ್ಲಲ್ಲಿ ಕೂಡ ಹಾಕಿರ್ತಾರೆ, ಅಷ್ಟಷ್ಟು ಜನನೇ ಬಿಡ್ತಾರೆ. ನೋಡಿ, ಇವಾಗ ದರ್ಶನ ಎಲ್ಲ ಆಯಿತು, ಮಹಾಮಂಗಳಾರತಿ ನಡೀತಾ ಇದೆ. ನಾವು ದರ್ಶನ ಮುಗಿಸ್ಕೊಂಡು ಊಟನೂ ಮಾಡ್ಕೊಂಬಂದ. ನಂದು ಹರಕೆ ಏನಿತ್ತೋ ನಾನು ಅದನ್ನು ತೀರಿಸ್ಕೊಂಡೆ. ಮಾಮೂಲಿ ಧರ್ಮದ ದರ್ಶನಕ್ಕೆ ಹೋಗ್ತೀವಲ್ಲ, ಊಟಕ್ಕೆ ಹಂಗೋಗ್ಬೇಕು. ಇವಾಗ ರಾತ್ರಿ ಆಗಲೇ 10 ಗಂಟೆ ಆಗಿರೋದ್ರಿಂದ ಪಕ್ಕದಲ್ಲೇ ಬಿಟ್ಟರು. ಆಮೇಲೆ ನಮಗೂ ರೂಮ್ ಎಲ್ಲೂ ಸಿಗದೆ ಕಾರಣ ನಾವು ಗಂಗೋತ್ರಿಲೇ ಹಾಲಲ್ಲೇ ಮಲಿಕೊಂಡು, ಚಾಪೆಗಳು ಸಿಗುತ್ತೆ, 5 ರೂಪಾಯಿ ಕೊಟ್ಟರೆ ಚಾಪೆ ಕೊಡ್ತಾರೆ. ಹಾಕ್ಕೊಂಡು ಮಲಿಕೊಂಡು ಅಲ್ಲೇ ವಾಶ್ರೂಮ್ ಎಲ್ಲ ಅನುಕೂಲ ಚೆನ್ನಾಗಿ ನೀಟಾಗಿತ್ತು. ಅಲ್ಲೇ ಎಲ್ಲ ಮಲಿಕೊಂಡು ಸ್ನಾನ ಮಾಡಿಕೊಂಡು ಇವಾಗ ನಾವು ಹೊರಡ್ತಾ ಇದ್ವಿ. ಬೆಳಗ್ಗೆ ನಾವು ದರ್ಶನ ಮಾಡೋಕ್ಕಾಗಕ್ಕೇನು ಹೋಗಿಲ್ಲ, ಆಚೆಯಿಂದನೇ ಕೈ ಮುಕ್ಕೊಂಡು, ಯಾಕಂದರೆ ತುಂಬ ಲೇಟ್ ಆಗುತ್ತೆ, ತುಂಬ ಜನ ಸೇರಿದ್ರು ಅಂತ ಗೊತ್ತಿತ್ತಲ್ವ, ಅದಕ್ಕೋಸ್ಕರನೇ ಕೈ ಮುಗ್ದು ಇವಾಗ ಹೊರಡ್ತಾ ಇದ್ವಿ. ಈಗ ಟೈಮ್ ಬಂದು 7 ಗಂಟೆ ಆಗಿದೆ. ಸೂರ್ಯನ ದೇವಸ್ಥಾನ 7:30ಗೆ ಓಪನ್ ಆಗೋದು ಅಂದ್ರಲ್ಲ, ಅದಕ್ಕೆ ಅಲ್ಲೇ 7 ಗಂಟೆವರೆಗೂ ಇದ್ದು ಇವಾಗ ಹೊರಟಿರೋದು ನಾವು. ಇವಾಗ ಅಲ್ಲಿಂದ ಬಂದು ನಾವು ಇಲ್ಲಿ ರಾಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲಿ ಬರುತ್ತಪ್ಪ ಅಂತ ಅಂದರೆ ನದಿ ಸಿಗುತ್ತಲ್ವ, ಧರ್ಮಸ್ಥಳದಲ್ಲಿ ನದಿ ಇದೆಯಲ್ಲ, ನದಿ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ರಾಮನ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಅಂತಲೂ ಮಿಸ್ ಮಾಡ್ಕೊಂಬೇಡಿ, ತುಂಬಾ ಚೆನ್ನಾಗಿದೆ. ಎಲ್ಲ ಅಮೃತಶಿಲೆ ಅಂತಾರಲ್ಲ, ಆ ಕಲ್ಲಲ್ಲಿ ದೇವ್ರನ್ನ ಕೆತ್ತನೆ ಮಾಡಿರೋದು ಒಳಗಡೆ ದೇವ್ರುಗಳ್ನೆಲ್ಲನೂ ತುಂಬಾ ಚೆನ್ನಾಗಿದೆ. ಕಲ್ಯಾಣಿ ಆಗಿರ್ಬೋದು, ದೇವಸ್ಥಾನನೂ ಅಷ್ಟೇ ಅಷ್ಟು ನೀಟಾಗಿ ಅಷ್ಟು ಸ್ವಚ್ಛವಾಗಿದೆ. ಆ ಒಳಗಡೆ ದೇವ್ರುಗಳು ಅಷ್ಟೇ ಯಾವ ಥರ ಕಾಣಿಸುತ್ತೆ ಅಂದರೆ ಅದು ಅಮೃತಶಿಲೆ ಅಂದರೆ ಬಿಳೆ ಕಲ್ಲಲ್ವ, ತುಂಬಾ ಚೆನ್ನಾಗಿದೆ. ನೀವು ನೋಡಿ, ಇದೇ ಇಷ್ಟೇ ನಾನು ತೋರ್ಸೋಕ್ಕಾಗೋದು, ಒಳಗಡೆ ಎಲ್ಲೂ ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ. ಇಲ್ಲೂ ನಮಗೆಲ್ಲ ದರ್ಶನನೇ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವೇ. ನೋಡಿ, ಇದೇ ಎಂಟ್ರೆನ್ಸು, ದೇವಸ್ಥಾನದ ಎಂಟ್ರೆನ್ಸು. ಇಷ್ಟು ಮೇಲೆ ಒಳಗಡೆ ದೇವ್ರನ್ನ ದರ್ಶನ ಮಾಡೋಕ್ಕಾಗಲ್ಲ. ಇಲ್ಲೂ ದರ್ಶನ ಎಲ್ಲ ಚೆನ್ನಾಗಾಯಿತು. ನಾವು ಇವಾಗ ಇಲ್ಲಿಂದ ಉಜ್ರೆಗೆ ಹೋಗ್ತಾ ಇದ್ದೀವಿ.
ಈ ಸಲ
ಟ್ರಿಪ್ಪು ಅಷ್ಟೇ ನಾವು ಯಾವ ಥರ ಪ್ಲ್ಯಾನ್ ಮಾಡಿದ್ದೋ ಅದೇ ಥರನೇ ಎಲ್ಲ ಚೆನ್ನಾಗಾಯಿತು. ಫ್ಯಾಮಿಲಿ ಜೊತೆ ಹೋಗಿದ್ವಲ್ಲ, ತುಂಬ ಎಂಜಾಯ್ ಮಾಡಿಕೊಂಡು ಬಂದಿದ್ದೀವಿ. ಆಮೇಲೆ ಎಲ್ಲ ಪ್ಲೇಸನ್ನು ಕವರ್ ಮಾಡ್ಕೊಂಬಂದಿದ್ದೀವಿ. ನಾವು ಯಾವ್ಯಾವ ಪ್ಲೇಸ್ ನೋಡಬೇಕು ಅಂದಿದ್ವೋ ಎಲ್ಲ ಕಡೆನೂ ನೋಡಿಕೊಂಡು ಎಲ್ಲ ದೇವ್ರ ದರ್ಶನನೂ ನಾವು ಚೆನ್ನಾಗಿ ಮಾಡ್ಕೊಂಬಂದಿದ್ದೀವಿ. ಚೆನ್ನಾಗಾಯಿತು. 1 ಅವರ್ ಒಂದೇ ನಾವು ಮಿಸ್ ಮಾಡ್ಕೊಂಡಿದ್ದು. ಎಷ್ಟು ಅಮೌಂಟ್ ಬಿತ್ತು ಅಂತ ನಾನು ಹೇಳ್ತೀನಿ. ಇವಾಗ ನಾವು ಅಲ್ಲಿ ರಾಮನ ದೇವಸ್ಥಾನ ದರ್ಶನ ಮಾಡಿಕೊಂಡು ಉಜ್ರೆಗೆ ಬಂದ ಸೂರ್ಯನ ದೇವಸ್ಥಾನ ನೋಡೋದಕ್ಕೆ. ಇಲ್ಲೂ ಅಷ್ಟೇ ಈಗ ರೋಡೆಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇಲ್ಲೂ ದೇವ್ರ ದರ್ಶನ ನೀವು ನಾವು ಮಾಡ್ಕೊಬೋದು. ನೀವು ತೋರಿಸ್ತೀನಿ ದೇವ್ರನ್ನ. ಆಮೇಲೆ ನಾವು ಇಲ್ಲಿ ಏನಾದ್ರು ಹರಕೆ ಮಾಡ್ಕೊಂಡ್ರೆ, ಅಂದರೆ ಮನೆ ಕಟ್ಟಬೇಕು ಅನ್ನೋದೇ ಆಗಲಿ, ಒಂದು ಮಗು ಆಗಬೇಕು ಆಗಲಿ, ನಾವು ಹರಕೆ ಮಾಡ್ಕೊಂಬಂದರೆ ಅದು ನೆರವೇರಿದ ಮೇಲೆ ಇಲ್ಲಿ ಗೊಂಬೆ ಥರ ಸಿಗುತ್ತೆ. ಅಂದರೆ ಮನೆಯದು ಅಷ್ಟೇ, ಹಿಂಗೆ ಮಕ್ಳು ನಾವು ಏನೇ ಅಂದ್ಕೊಂಡು ಹರಕೆ ಮಾಡ್ಕೊಂಬಂದ್ರು ಅದು ಗೊಂಬೆಗಳ ರೀತಿಲಿ ಸಿಗುತ್ತೆ. ಅದು ನಾವು ಹರಕೆ ತೀರ್ಸೋದು. ಇಲ್ಲಿ ಅನ್ಕೊಂಬರೋದ್ರಿಂದ ನೆರವೇರೇ ನೆರವೇರುತ್ತೆ. ಇಲ್ಲೂ ಅಷ್ಟೇ ನಮ್ಗೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಫುಲ್ಲು 4 ದಿವಸದಿಂದನೂ ಮಳೆಯಲ್ಲೇ ನಾವು ನೆಂದಿದ್ದೀವಿ. ಮಳೇಲಿ ನೆನೆ ಗಾಡೀಲಿ ಕುತ್ಕೋ ಇದೇ ಆಗಿದೆ.
ಎಲ್ಲ ಕಡೆನೂ ಅಷ್ಟೇ ದರ್ಶನ ಚೆನ್ನಾಗಾಯಿತು. ನೋಡಿ ಇಲ್ಲೂ ದೇವ್ರು ನಿಮಗೆ ಕಾಣಿಸ್ತಾ ಇದೆ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಸೂರ್ಯನ ದೇವಸ್ಥಾನದಲ್ಲೂ ಅಷ್ಟೇ ಹರಕೆ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ 100% ನೀವು ಏನೇ ಅಂದ್ಕೊಂಡ್ರು ನೆರವೇರೇ ನೆರವೇರುತ್ತೆ. ಆದಮೇಲೆ ನಿಮ್ಮ ಹರಕೆ ಏನಾಯ್ತೋ ಅದನ್ನ ತೊಗೊಂಬಂದು ತೀರಿಸ್ಕೊಂಡ್ರೆ ಆಯಿತು, ಒಳ್ಳೇದಾಗುತ್ತೆ. ಇವಾಗ ನಾವು ಮುಗಿಸ್ಕೊಂಡು ಇಲ್ಲೂ ದರ್ಶನ ಆಯಿತು, ಇವಾಗ ಹೊರಟಿದ್ದೀವಿ. ಮತ್ತು ನೋಡಿ ನೀವು ಧರ್ಮಸ್ಥಳ ಎಂಟ್ರೆನ್ಸು ಅದೇ ಆರ್ಚ್ನ ನೀವು ನೋಡ್ಬೋದು. ನಾವು ಇವಾಗ ಇಲ್ಲಿಂದ ಮುಗಿಸ್ಕೊಂಡು ನಾವು ಸೌತಡ್ಕ ಗಣೇಶಂಗೆ ಹೋದೋ ನಾವು. ಇಲ್ಲೂ ಅಷ್ಟೇ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನೋಡಿ ಸಣ್ಣ ಸಣ್ಣದಾಗಿ ಮಳೆ ಹನೀತಾನೆ ಇದೆ. ಆ ಮಳೆಲೇ ಎಲ್ಲ ದೇವಸ್ಥಾನನೂ ನಾವು ನೋಡ್ಕೊಂಬಂದು ತುಂಬ ನಮಗೂ ಇಷ್ಟ ಆಯಿತು. ಆ ನೆನ್ಕೊಂಡು ಏನೋ ಅದ್ರಲ್ಲಿ ಒಂಥರ ಸದ್ಯ ಬಿಸಿಲಿರ್ಲಿಲ್ಲ. ಆ ಬಿಸಿಲೇನಾರು ಇದ್ದಿದ್ರೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ, ಆ ಸೆಕೆಗೆ ಇರೋಕ್ಕೂ ಆಗ್ತಾ ಇರಲಿಲ್ಲ, ತಣ್ಣಗಿತ್ತು. ಇಲ್ಲೂ ಅಷ್ಟೇ ನಮಗೆ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಗೈತೆ. ಸೌತಡ್ಕ ಗಣೇಶನ್ ನೀವು ದರ್ಶನ ಮಾಡ್ಕೊಳ್ಳಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಇಲ್ಲಿ ಅವಲಕ್ಕಿ ಪ್ರಸಾದ ಸಿಗುತ್ತಲ್ಲ, ಅದನ್ನು ಮಿಸ್ ಮಾಡ್ಕೊಬೇಡಿ. ಇಲ್ಲೇ ಕೌಂಟ್ರಲ್ಲಿ ನೋಡಿ ಟಿಕೆಟ್ ತೊಗೊಂಡು ಹೋಗ್ಬೇಕು. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸೌತಡ್ಕದಲ್ಲಿ ಪ್ರಸಾದ ಮಾತ್ರ. ಆಮೇಲೆ ಎಲ್ಲೂ ಹರಕೆ ಏನಾದ್ರು ಮಾಡ್ಕೊಂಡು ಗಂಟೆ ಕಟ್ಟೋದ್ರಿಂದ ಅದು ನೆರವೇರುತ್ತಂತೆ. ಅದನ್ನು ನೀವು ಯಾರಾದರೂ ಟ್ರೈ ಮಾಡ್ಬೋದು. ಸುಮಾರು ಜನ ಇಲ್ಲಿ ಗಂಟೆನೂ ಕಟ್ತಾಯಿದ್ರು. ನೋಡಿ ದೇವ್ರು ನಿಮಗೆ ಕಾಣಿಸ್ತಾ ಇದೆಯಾ? ದೇವ್ರ ದರ್ಶನ ಎಲ್ಲರೂ ಮಾಡ್ಕೊಳ್ಳಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲ ದೇವ್ರೂ ನಾವು ಗರ್ಭದ ಗುಡಿಲಿ ನೋಡಿದರೆ ಇಲ್ಲಿ ನಮ್ಮ ಗಣೇಶ ನಮ್ಮಪ್ಪ ಪರಿಸರ ಮಧ್ಯೆ ಕುತ್ಕೊಂಡು ನಮಗೆ ದರ್ಶನ ಕೊಡ್ತಾನೆ ಸ್ವಾಮಿ ನಮ್ಮಪ್ಪ. ಯಾವುದೇ ಥರ ದೇವಸ್ಥಾನ ಇಲ್ಲ ಇದಕ್ಕೆ. ಯಾರೇ ಧರ್ಮಸ್ಥಳಕ್ಕೆ ಹೋದರೆ ಈ ಸಲ ಮಿಸ್ ಮಾಡ್ಕೊಬೇಡಿ, ಸೌತಡ್ಕ ಗಣೇಶಂಗೆ ಹೋಗ್ರಿ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಟ್ರಿಪ್ ಬಜೆಟ್ ಎಷ್ಟಾಯಿತು ಅಂದರೆ ಒಬ್ರಿಗೆ 4000 ಬಿತ್ತು. ಅಂದರೆ ಬಸ್ದೇ ಆಗಿರ್ಬೋದು, ಊಟದ್ದೇ ಆಗಿರ್ಬೋದು, ಅಂದರೆ ರೇಷನ್ ತೊಗೊಂಡಿದ್ದೋ, ರೂಮ್ ಮಾಡಿದ್ದೋ, ಆಮೇಲೆ ಒಂದು ಎರಡು ಕಡೆ ಟಿಫನ್ ಮಾಡಿದ್ದೀವಿ. ಟೋಟಲ್ ಎಲ್ಲ ಸೇರಿ ಒಬ್ರಿಗೆ 4000 ಬಿತ್ತು. ಅಂದರೆ 13 ಜನದಿಂದ, ಆ ಮಕ್ಕಳೊಂದು 3-4 ಜನ ಇದ್ದರು, ಅವ್ರದ್ದೇನು ನಾವು ಲೆಕ್ಕ ಹಾಕೊಂಡಿಲ್ಲ. 13 ಜನಕ್ಕೆ ಒಬ್ರೊಬ್ರಿಗೆ 4000 ಬಿತ್ತು. ಅದ್ರ ಮೇಲೆ ಖರ್ಚು ಮಾಡ್ಕೊಂಡಿರೋದು ಅದು ಅವ್ರ ಪರ್ಸ್ನಲ್ಲು. ಆರಾಮಾಗಿ ನೋಡಿ ಕಮ್ಮಿ ಬಜೆಟಲ್ಲೇ ಹೋಗಿ ಬಂದೆ. ಈಗ ಮುಗಿಸ್ಕೊಂಡು ನಾವು ಇವಾಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಇಲ್ಲೂ ಅಷ್ಟೇ ದರ್ಶನ ತುಂಬಾ ಚೆನ್ನಾಗಾಯಿತು. ಯಾರು ಏನಾದ್ರು ಪೂಜೆ ಮಾಡಿಸ್ರಿ ಅಂತ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡಿಸೋದ್ರಿಂದ ಬೇಗನೆ ಪರಿಹಾರ ಆಗುತ್ತೆ. ಆಶ್ಲೇಷ ಬಲಿ ಆಗಿರ್ಬೋದು, ನಾಗ ಪ್ರತಿಷ್ಠಾಪನೆ ಆಗಿರ್ಬೋದು, ಒಬ್ರೊಬ್ರಿಗೆ ಒಂದೊಂದು ಥರ ಪೂಜೆ ಹೇಳ್ತಾರೆ. ಅದು ಇಲ್ಲಿ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದು. ಇವತ್ತು ಸ್ಕಂದ ಷಷ್ಠಿ ಇತ್ತಂತೆ, ಸಿಕ್ಕಾಪಟ್ಟೆ ಜನ ಎಂಟ್ರೆನ್ಸಲ್ಲೇ ದಾರ ಕಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಜನನೇ ಬಿಡೋರು. 11:30ರಿಂದ 12:30ವರೆಗೂ ಮಹಾಮಂಗಳಾರತಿ ನಡೀತಾ ಇತ್ತಂತೆ. ಪೂಜೆನೂ ಸ್ಟಾಪ್ ಮಾಡಿದ್ದು, ದರ್ಶನನೂ ಸ್ಟಾಪ್ ಮಾಡಿಬಿಟ್ಟಿದ್ರ. ನಮ್ಗೊಂದು 2 ಅವರ್ ಆದಮೇಲೆ ದರ್ಶನ ಆಯಿತು. ಆಮೇಲೆ ನಾವೇನೇ ಇಲ್ಲಿ ಟೋಕನ್ ತೊಗೊಬೇಕು ಅಂದರೆ ಬ್ಲೂ ಕಲರ್ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಇದೇ ಕೌಂಟ್ರು. ಇಲ್ಲೋಗಿ ನೀವು ಟೋಕನ್ ತೊಗೊಬೋದು. ಆಶ್ಲೇಷ ಬಲಿ ಪೂಜೆಗೆ 400 ರೂಪಾಯಿ, ನಾಗ ಪ್ರತಿಷ್ಠಾಪನೆಗೂ ಅಷ್ಟೇ 400 ರೂಪಾಯಿ ತೊಗೊತಾರೆ ಅಮೌಂಟು. 11 ಗಂಟೆವರೆಗೆ, ಬೆಳಗ್ಗೆಯಿಂದ 11 ಗಂಟೆವರೆಗೂ ಆಶ್ಲೇಷ ಬಲಿ ಪೂಜೆ ನಡೆಯುತ್ತೆ. 11 ಗಂಟೆ ಮೇಲೆ ನಾಗ ಪ್ರತಿಷ್ಠಾಪನೆ ಪೂಜೆ ನಡೆಯುತ್ತೆ. ಈ ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾರೆ. ಪ್ರಸಾದ ತೊಗೊಂಡು ದೇವಸ್ಥಾನದಲ್ಲಿ ಊಟ ಅಂದರೆ ಅನ್ನ ಪ್ರಸಾದನ ನೀವು ಊಟ ಮಾಡಲೇಬೇಕು. ನೀವೇನೇ ಪೂಜೆ ಮಾಡಿಸಿದ್ರು ಅಷ್ಟೇ ದೇವಸ್ಥಾನದ ಊಟ ಮಾಡಿಕೊಂಡೆ ನೀವು ಹೊರಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅವಾಗೇ ನಮಗೆ ಪರಿಹಾರ ಆಗೋದು. ಇಷ್ಟು ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ ಇವಾಗ ದರ್ಶನ ಮಾಡೋದಕ್ಕೆ ಒಳಗಡೆ ಬಿಡ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಜನನೇ ಬಿಡ್ತಾ ಇದ್ದಾರೆ. ನಾವು ಒಂದು 2 ಅವರು ವೆಯ್ಟ್ ಮಾಡಿ ದರ್ಶನ ಮಾಡ್ಕೊಂಡು ನಾವು ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ವಿಡಿಯೋ ಏನು ಮಾಡೋಂಗಿರ್ಲಿಲ್ಲ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ.
ಈ ಟ್ರಿಪ್ಪು ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದೋ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ನೋ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನಮ್ಮ ಜೊತೆ ಎಲ್ಲ ದರ್ಶನ ಮಾಡಿದ್ದೀರಾ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಇವಾಗ ದರ್ಶನ ಎಲ್ಲ ಆಯಿತು, ಮಳೆ ಬರ್ತಾ ಇದೆ, ಊಟನೂ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. 4 ದಿವಸದಲ್ಲಿ ಇಷ್ಟು ದೇವಸ್ಥಾನನ ಕವರ್ ಮಾಡಿರೋದು ನಾವು. ಇವತ್ತಿನ ವ್ಲಾಗ್ ಇದಾಗಿತ್ತು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ.